ಎಷ್ಟೊಂದು ಅವಲಂಬನೆ ಮಾಡ್ಕೊಂಡಿದ್ರು. ಅದು ಶ್ರೀಮಾತೆ ಅವ್ರನ್ನ ಎಷ್ಟೊಂದು ಅವರು ಅವಲಂಬಿಸ್ಕೊಂಡಿದ್ರು ತಮ್ಮ ಜೀವನದಲ್ಲಿ ಅಂದರೆ ಅಷ್ಟು ಒಂದು ಯಾವುದೋ ಒಂದೆರಡು ಘಟನೆ ಹೇಳ್ಬೋದು ನಾವೀಗ. ಎಲ್ಲಾದರೂ ನಾವೀಗ ಈಗ ನಾ ಈಗ ಯತೀಶ ಮಾಡ್ತಿದ್ದಾನೆ ಮನೆ ಮನೆಗೆ ದಿವ್ಯಾತ್ರಯರ ಪ್ರಚಾರಾಂದೋಲನ, ಆ ಥರ ಆ ಸ್ವಾಮೀಜಿಯವ್ರು ಮಾಡ್ತಿದ್ರಂತೆ. ಪ್ರತಿಯೊಬ್ಬರ ಮನೆಗೂ ಭಕ್ತರ ಮನೆಗೂ ನಾವು ನಿಮ್ಮ ಮನೆಗೆ ಬಂದು ಭಜನೆ ಮಾಡ್ತೀವಿ, ಪ್ರವಚನ ಮಾಡ್ತೀವಿ. ಅವ್ರು ಕರೆದ್ರೆ ಯಾರು ಕರೀತಾರೆ ಅವ್ರ ಮನೆಗೆ ಹೋಗೋದು, ಎಷ್ಟೇ ದೂರನೇ ಇರಲಿ, ಎಷ್ಟೇ ಸ್ಲಮ್ ಏರಿಯಾ ಆಗಿರಲಿ, ಅವ್ರ ಮನೆಗೆ ಏನೂ ಇರಬೇಡ, ಕೆಳಗೆ ಕುತ್ಕೊಂಡು ಶ್ರೀಮಾತರ ಭಜನೆ ಆಡೋದು. ಶ್ರೀಮಾ ಎಲ್ಲಾರ ಮುಂದೆ ಯಾವ ಥರ ಭಜನೆ ಆಡ್ತಿದ್ರು, ಯಾರು ಇಲ್ದಿದ್ರು ಅಷ್ಟೇ ಸೊಗಸಾಗಿ ಭಜನೆ ಆಡೋರಂತವ್ರು. ಅಷ್ಟ ಒಟ್ಟು ಅವ್ರ ಭಾವ ತುಂಬಿ ಭಜನೆ ಆಡ್ಬಿಟ್ಟು ಅವ್ರು ಮತ್ತೆ ಅಲ್ಲಿ ಬಂದವ್ರಿಗೆಲ್ಲ ಅವ್ರು ಒಂದು ಎರಡು ಭಜನೆ ಆಡೋದ್ರಾಗ ಯಾರು ಇಲ್ಲ ಅಂದಾಗ ತುಂಬ್ಕೊಂಡ್ಬಿಡೋದಂತೆ ಹಾಲೆಲ್ಲ, ಅಷ್ಟು ಜನ ಭಕ್ತರು ಬಂದ್ಬಿಡೋರಂತೆ. ಆಮೇಲೆ ಪ್ರವಚನ ಮಾಡಿಬಿಟ್ಟು ಮತ್ತೆ ಬರೋದು. ಈ ಥರ ಪ್ರತಿದಿನನೂ ಬೆಂಗಳೂರು ಒಂದು ಏರಿಯಾದಾಗೂ ಒಂದು ಮನೆಗೂ ಬಿಟ್ಟಿಲ್ಲ ಅಂತ ನೋಡಿ. ಅಷ್ಟು ದೊಡ್ಡ ಬೆಂಗಳೂರಲ್ಲೂ ಅಷ್ಟು ಒಂದು ಕಡೆ ದಿವ್ಯತ್ರಯರನ್ನು ಅವ್ರು ಪ್ರಚಾರ ಮಾಡಿದಾರಂತೆ. ಒಂದ್ಸಾರಿ ಒಂದು ಸ್ಕೂಲಲ್ಲಿ ಪ್ರೋಗ್ರಾಮ್ ಇತ್ತಂತೆ, ಸಂಜೆ ನಾಲ್ಕೂವರೆ ಐದು ಗಂಟೆ ಟೈಮ್ ಹೋಗ್ಬಿಡ್ಬೇಕಾದ್ರಂತೆ, ಹೋಗಿದಾರಂತೆ. ಇದು ಬುಕ್ಕಲ್ಲಿ ಪುರುಷೋತ್ತಮ ನಮನ ಅಂತ ಮಾಡಿದಾರಂತೆ. ತೀರ್ಕೊಂಡೋದ್ಮೇಲೆ ಅವ್ರವ್ರ ಭಕ್ತರು ಹಂಚ್ಕೊಂಡ ಅನಿಸಿಕೆಗಳನ್ನ ಅವ್ರು ಹೇಳಿದ್ದಾರೆ. ಹೋಗಿದ್ದಾರೆ, ಅಲ್ಲಿ ಪ್ರವಚನ ಸ್ಟಾರ್ಟ್ ಆಗಬೇಕು. ಈ ಥರ ಈಗ ನಮ್ಮನೆಗೆ ಹೆಂಗಾಯ್ತು, ಮಳೆ ಅಂದ್ರೆ ಮಳೆ, ಇನ್ನೇನು ಯಾರು ಬರೋದೇ ಇಲ್ಲ, ಇದು ಸ್ಕೂಲ್ ಕಾರ್ಯಕ್ರಮ ಒಂದು ಅಂತ ಅಂದ್ಕೊಂಡ್ರೆ ರಾಮಕೃಷ್ಣ ಸ್ವಾಮೀಜಿಯವರು ಪ್ರಾರ್ಥನೆ ಮಾಡ್ಕೊಂಡು ಕುತ್ಕೊಂಡ್ರಂತೆ. ಕುತ್ಕೊಂಡ ತಕ್ಷಣ ಕಾರ್ಯಕ್ರಮ ಮುಗಿಯೋವರೆಗೂ ಒಂದು ಹನಿ ಮಳೆ ಇಲ್ಲ. ಅಷ್ಟು ಚೆನ್ನಾಗಿ ಕಾರ್ಯಕ್ರಮ ಮುಗಿಸ್ಕೊಂಡು ಎಲ್ಲ ಮುಗಿಬೇಕು, ಗುಡುಗು ಮಳೆ ಸಿಡಿಲು ಎಲ್ಲ ಬಂದ್ಬಿಡ್ತಂತೆ. ಆಮೇಲೆ ಮತ್ತೆ ಎಲ್ಲ ಮಕ್ಕಳು ಮನೆಗೆ ಕಳ್ಸಿದ್ದಾದ್ಮೇಲೆ ಇವರು ಎಲ್ಲ ಮುಗಿಸ್ಕೊಂಡು ಮನೆಗೆ ಬ ಆಶ್ರಮಕ್ಕೆ ಹೋಗಿದ್ದಾರೆ ಅಂತ. ಹಿಂಗೆ ಅವ್ರವ್ರು ಯಾರ ಮನಸ್ಸಲ್ಲಿ ಎಷ್ಟು ಭಕ್ತಿ ಐತೆ ಅವ್ರು ನೋಡೇ ಹೇಳ್ಬಿಡ್ತಿದ್ರಂತೆ ಸ್ವಾಮೀಜಿಯವರು. ನಾವು ನಿಮ್ಮ ಮನೆಗೆ ಬರ್ತೀವಿ ಸ್ವಾಮೀಜಿ, ನಮ್ಮ ಮನೆಗೆ ಬರ್ತೀರಾ? ನಮ್ಮ ಮನೇಲಿ ಏನೂ ಇಲ್ಲ ಸ್ವಾಮೀಜಿ, ನಮ್ಮ ಮನೇಲಿ ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ ಸ್ವಾಮಿ. ಆಯ್ತು ಬರ್ತೀನಿ ಅಂತ ಹೋದ್ರೆ ಅವ್ರ ಮನೇಲಿ ಏನೂ ಇರ್ತಿರ್ಲಿಲ್ಲ. ನಿನಗೆ ಭಕ್ತಿ ಒಂದೇ ಸಾಕು ನನಗೆ ಅಂತೇಳಿ ಹೋಗಿ ಅವ್ರ ಮನೆ ನೆಲದ ಮೇಲೆ ಕುತ್ಕೊಂಡು ಅವರೇ ಕೇಳಿಸ್ಕೊಂಡು ಒಂದು ಲೋಟ ನೀರು ಕುಡಿದು ಅವ್ರ ಮನೆಯಲ್ಲಿ ಭಜನೆ ಪ್ರವಚನ ಹೇಳ್ಬಿಟ್ಟು ಬಂದಿರೋ ಇಂಥ ಪ್ರಸಂಗಗಳು ಭಾಳ ಇದಾವಂತೆ.